ಧಾರವಾಡದ ದೈವಜ್ಞ ಸಮಾಜ ಸೇವಾ ಸಂಘ ಸುವರ್ಣ ಮಹೋತ್ಸವ ಏಪ್ರಿಲ್ 5 ಮತ್ತು 6ರಂದು ನಡೆಯಲಿದೆ. ಸಂಘದ ಸುವರ್ಣ ಮಹೋತ್ಸವ ಕಾರ್ಯಕ್ರಮಗಳು ದೈವಜ್ಞ ಸಮಾಜದ ಸಭಾಭವನದಲ್ಲಿ ನಡೆಯಲಿವೆ. ಅದರ ಅಂಗವಾಗಿ ಶ್ರೀ ಗಣೇಶ ಲಕ್ಷ ಮೋದಕ ಹವನವೂ ನಡೆಯಲಿದೆ ಎಂದು ಧಾರವಾಡ ದೈವಜ್ಞ ಸಮಾಜ ಸೇವಾ ಸಂಘ ಅಧ್ಯಕ್ಷ ರವಿ ಗಾಂವಕರ ತಿಳಿಸಿದರು.
ಮೋದಕ ಹವನ ಇರೋದು ಇದು ಒಂದು ವಿಶೇಷವಾದ ಹವನ. ಯಾಕಂದ್ರೆ ಈ ಸೈಡ್ನಲ್ಲಿ ಯಾರೂ ಈ ಲಕ್ಷ ಮೋದಕ ಹವನ ಇನ್ನೂವರೆಗೆ ಮಾಡಿಲ್ಲ ಅಂತ. ನಾ ಲಕ್ಷ ಮೋದಕದ ಒಂದು ಹಂಗ ಸ್ವಲ್ಪ ಬ್ರೀಫ್ ಕೊಡೋದಾದ್ರೆ, ಈ ಲಕ್ಷ ಮೋದಕ ಹವನ ಮಾಡಬೇಕಾದ್ರೆ ಅದಕ್ಕೆ 25 ಜನರು ಒಂದು ಆಚಾರ್ಯದ ಒಂದು ಟೀಮ್ ಇರ್ತದೆ. ಆಮೇಲೆ ಅದಕ್ಕೆ ಆ ಹವನ ಮಾಡೋಕ್ಕಿಂತ ಮುಂಚಿತವಾಗಿ ನಾವು ಅದಕ್ಕೆ 1 ಲಕ್ಷ ಮೋದಕ ಹವನ ಆ ತುಪ್ಪದಾಗನ ಮಾಡಿದಾಗ ಅದಕ್ಕೆ ಒಂದು ಶ್ರೇಷ್ಠತೆ ಬರ್ತದ, ಒಂದು ಅದಕ್ಕೆ ನಮ್ಗೆ ಅದರದ ಸಫಲತೆ ಸಿಗ್ತದ ಅಂತ ಅನ್ನೋದು ಒಂದು ಕಾರಣದಿಂದ ನಾವು ಅದನ್ನು ಇಡಗುಂಜಿ ಸಮೀಪ ಇರುವಂಥ ಒಂದು ಕರ್ಕಿ ಮಠ ಅಂಥೇಳಿ ಅಲ್ಲಿ ನಾವು ಅದನ್ನು ತಯಾರು ಮಾಡಿಸಿ ಇಲ್ಲಿ ತರ್ತಾ ಇದ್ದೀವಿ. ಇದು ಮಾಡೋದು ನಮ್ಮ ಎಂಟೈರ್ ನಮ್ಮ ಭಾರತ ದೇಶದಾಗ ಲೋಕ ಕಲ್ಯಾಣ ಸಲುವಾಗಿನ ನಾವು ಇದನ್ನು ಪರ್ಟಿಕ್ಯುಲರ್ ಆಗಿ ಮಾಡ್ತಾ ಇರೋದು. ಸೊ ಆದ ಕಾರಣ ಇದಕ್ಕೆ ಭಾಳ ಪ್ರಾಮುಖ್ಯತೆ ಇದೆ ಅಂತ ನಮ್ಮ ಸಮಾಜದವ್ರು ನಾವೆಲ್ಲರೂ ಅನ್ಕೋತೀವಿ ಇವತ್ತಿನ ದಿವಸ. ವಿಶೇಷ ಅಂತಂದರೆ ಈ ಮೋದಕ ಹವನ ಮಾಡಬೇಕಾದ್ರೆ ಅದಕ್ಕೆ ಒಂದು 25 ಜನರದ ಒಂದು ವೇದಿಕೆಯ ತಂಡ ಇದೆ. ಆಮೇಲೆ ಅದನ್ನು 3 ದಿವಸ ಹವನ ಇದು, 3ನೇ ತಾರೀಕು ಮತ್ತು 4ನೇ ತಾರೀಕು ಮತ್ತು 5ನೇ ತಾರೀಕು. 5ನೇ ತಾರೀಕಿಗೆ ಅದಕ್ಕೆ ಪೂರ್ಣಾವತಿ ಅಂತೇಳಿ 5ನೇ ತಾರೀಕಿಗೆ ಮಾಡ್ತಾರೆ. ಸೊ ಆ ದಿವಸ ಎಲ್ಲ ನಮ್ಮ ಎಂಟೈರ್ ಧಾರವಾಡದಿಂದ ಹಿಡ್ಕೊಂಡು ನಾವೆಲ್ಲ ಜನರಿಗೆ ಆಮಂತ್ರಣ ಪತ್ರಿಕೆಗಾಗಿ ಸ್ವತಃ ನಮ್ಮ ಸಂಘದಿಂದ ಹೋಗಿ ಎಲ್ಲ ಆಮಂತ್ರಣ ಪತ್ರಿಕೆಯನ್ನು ಕರ್ನಾಟಕ ತುಂಬ ನಾವೆಲ್ಲ ಸಂಘ ಸಂಸ್ಥೆಗಳಿಗೆ ನಾವು ಅದನ್ನು ನಾವು ಅವ್ರಿಗೆ ಕೊಟ್ಟು ಬಂದಿದ್ದೀವಿ. ಸೊ ಆದ ಕಾರಣ ಇದು ಒಂದು ವಿಶೇಷವಾಗಿ ನಾವು ನಡೆಸ್ತಾ ಇರೋದು ಅದು ಬಹುಮುಖ್ಯವಾಗಿದ್ದು ಅನ್ನಿಸ್ತದೆ ನನಗೆ. ಆಮೇಲೆ ಸ್ವರ್ಣ ಮಹೋತ್ಸವ ಏನು ನಾವು ಮಾಡ್ತಾ ಇದ್ದೀವಿ, ಇದು ಇವತ್ತೀಗ 50 ವರ್ಷ, ಅಂದರೆ 2024ಕ್ಕೆ 50 ವರ್ಷ ಕಂಪ್ಲೀಟ್ ಆಯಿತು. 1974ನೇ ಇಸ್ವಿಯಲ್ಲಿ ಇದು ನಮ್ಮ ಸಂಘ ರಿಜಿಸ್ಟರ್ ಆಗಿತ್ತು. ಅದಕ್ಕಿಂತ ಮುಂಚಿತ 1970ನೇ ಇಸ್ವಿಯಲ್ಲಿ ನಮ್ಮ ಸಂಘ ಸ್ಥಾಪನೆ ಆಯಿತು. ಆ ಸಂಘ ಸ್ಥಾಪನೆ ಆದಾಗ ನಮ್ಮ ಗಾಂಧಿ ಚೌಕದಲ್ಲಿ ಸ್ಥಾಪನೆ ಆಯಿತು. ತದನಂತರ ಇದು ಆಮೇಲೆ 1974ನೇ ಇಸ್ವಿಯಾಗ 28/1 ಸ್ಥಾಪನೆ ಆದಮೇಲೆ ನಂತರ 73, 74ನೇ ಇಸ್ವಿಯಲ್ಲಿ ರಿಜಿಸ್ಟರ್ ಆಗಿ ಇವತ್ತಿಗೆ 50 ವರ್ಷ ಕಂಪ್ಲೀಟ್ ಆಯಿತು.
ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ದಿನಾಂಕ 5 ಶನಿವಾರ ಮುಂಜಾನೆ 10 ಗಂಟೆಗೆ ಎಸ್ಡಿಎಂ ಇಂಜಿನಿಯರಿಂಗ ಕಾಲೇಜಿನಿಂದ ಬೈಕ್ ರ್ಯಾಲಿಯ ಮೂಲಕ ಪರಮಪೂಜ್ಯ ಶ್ರೀ ಸಚ್ಚಿದಾನಂದ ಜ್ಞಾನೇಶ್ವರ ಭಾರತಿ ಮಹಾಸ್ವಾಮಿಗಳು, ಶ್ರೀ ಜ್ಞಾನೇಶ್ಚಲ ಪೀಠ ದೈವಜ್ಞ ಬ್ರಾಹ್ಮಣ ಮಠ ಶ್ರೀ ಕ್ಷೇತ್ರ ಕರ್ಕಿ ಇವರನ್ನು ಪೂರ್ಣ ಕುಂಭದಿಂದ ಸ್ವಾಗತಿಸಿ ಕರೆತರಲಾಗುವುದು. ಮಧ್ಯಾಹ್ನ 1:30 ಗಂಟೆಗೆ ಹವನದ ಪೂರ್ಣಾಹುತಿ ಇರುವುದು. ನಂತರ 12 ಗಂಟೆಗೆ ಪರಮಪೂಜ್ಯ ಶ್ರೀ ಶ್ರೀ ಮಹಾಸ್ವಾಮಿಗಳ ದಿವ್ಯ ಸಾನ್ನಿಧ್ಯದಲ್ಲಿ ಸಭಾ ಕಾರ್ಯಕ್ರಮಗಳು ನಡೆಯಲಿವೆ. ಸಭೆಯ ಅಧ್ಯಕ್ಷತೆಯನ್ನು ಸಂಘದ ಅಧ್ಯಕ್ಷ ರವಿ ಶ್ರೀಕಾಂತ ಗಾಂವಕರ ವಹಿಸುವರು ಎಂದರು. ಸಾಯಂಕಾಲ 6ರಿಂದ ಮನರಂಜನೆ ಕಾರ್ಯಕ್ರಮಗಳು ನಡೆಯುವವು. ರವಿವಾರ ದಿನಾಂಕ 6 ರಂದು ಮುಂಜಾನೆ ಬೆಳಗ್ಗೆ 10:30 ಗಂಟೆಗೆ ಪರಮಪೂಜ್ಯ ಶ್ರೀ ಶ್ರೀ ಮಹಾಸ್ವಾಮಿಗಳ ದಿವ್ಯ ಸಾನ್ನಿಧ್ಯದಲ್ಲಿ ಸುವರ್ಣ ಮಹೋತ್ಸವದ ಕಾರ್ಯಕ್ರಮಗಳು ನಡೆಯುವವು. ರವಿ ಗಾಂವಕರ್, ಅಧ್ಯಕ್ಷರು, ದೈವಜ್ಞ ಸೇವಾ ಸಂಘ ಧಾರವಾಡ ಹಾಗೂ ರಾಜ್ಯಾಧ್ಯಕ್ಷರು, ಅಖಿಲ ಕರ್ನಾಟಕ ದೈವಜ್ಞ ಬ್ರಾಹ್ಮಣ ಸಂಘ ಅಧ್ಯಕ್ಷತೆಯನ್ನು ವಹಿಸುವರು. ಅಂದು ಮುಖ್ಯ ಅತಿಥಿಗಳಾಗಿ ಸನ್ಮಾನ್ಯರಾದ ಪಲ್ಲಾದ ಜೋಶಿ, ಬಸವರಾಜ ಹೊರಟ್ಟಿ, ಸಂತೋಷ ಲಾಡ್, ಅರವಿಂದ ಬೆಲ್ಲದ, ವಿನಯ ಕುಲಕರ್ಣಿ, ಪ್ರಸಾದ ಅಬ್ಬಯ್ಯ, ಮಹೇಶ ತೆಂಗಿನಕಾಯಿ, ಗಂಗಾಧರ ಭಟ್, ದೀಪಕ ಚಿಂಚೋರೆ ಆಗಮಿಸಲಿದ್ದಾರೆ ಎಂದು ತಿಳಿಸಿದರು. ಈ ಎರಡೂ ದಿನಗಳಲ್ಲಿ ಸಮಾಜಕ್ಕೆ ಸೇವೆ ಸಲ್ಲಿಸಿದ, ಸಲ್ಲಿಸುತ್ತಿರುವ ದೈವಜ್ಞ ಬಾಂಧವರಿಗೆ ಸನ್ಮಾನಿಸಲಾಗುವುದು ಎಂದರು. ದಿನಾಂಕ 3 ಮತ್ತು 4 ಮತ್ತು 5ರಂದು ತುಪ್ಪದಿಂದ ಮಾಡಿದ ಲಕ್ಷ ಮೋದಕ ಹವನ 3 ದಿನಗಳ ನೆರವೇರುತ್ತದೆ ಎಂದರು. ಪತ್ರಿಕಾಗೋಷ್ಠಿಯಲ್ಲಿ ಉಪಾಧ್ಯಕ್ಷ ಡಾಕ್ಟರ್ ಉದಯ ಶಾಂತಾರಾಮ್ ರಾಯ್ಕರ್, ಗೌರವ ಕಾರ್ಯದರ್ಶಿ ವಸಂತ ದತ್ತಾರಾಮ್ ಅಣವೇಕರ, ಸಹ ಕಾರ್ಯದರ್ಶಿ ಸಾಯಿರಾಮ್ ಕೃಷ್ಣ ವೇಣೇಕರ್, ಕೋಶಾಧ್ಯಕ್ಷ ರಾಮಚಂದ್ರ ನಾಗೇಶ ಶೇಟ, ದೈವಜ್ಞ ಮಹಿಳಾ ಮಂಡಳದ ಅಧ್ಯಕ್ಷೆ ಸುನೀತಾ ಪಿ ಗಾಂವಕರ ಇದ್ದರು.